ಹೆಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನನ್ನ ಗಂಡನಿಗೆ ಫೇಸಲ್ಲಿ ಫುಲ್ ಟ್ಯಾನ್ ಆಗಿಬಿಟ್ಟೈತಂತೆ, ಯಾರು ಹುಡುಗೀರು ನೋಡ್ತಾ ಇಲ್ವಂತೆ, ಅದಕ್ಕೆ ನನ್ನ ಫೇಸ್ ಬೆಳ್ಳಗೆ ಮಾಡು ಬಾ ಅಂತ ಕರಿತಾ ಇದ್ದಾರೆ. ಬನ್ನಿ ಬೆಳ್ಳಗೆ ಮಾಡುವ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಫುಲ್ ಡಲ್ ಆಗ್ಬಿಟ್ಟಿದೆ ಬಿಸಿಲಲ್ಲಿ ತಿರುಗಿ ತಿರುಗಿ. ಮುಖದಲ್ಲಿ ಫುಲ್ ಹೇರೇ ಇದ್ದಾವೆ, ಮುಖನೇ ಇಲ್ಲ ಅಲ್ಲಿ. ಏನು ಮಸಾಜ್ ಮಾಡೋಣ ನಾವು ಹೇಳಿ? ಅದಕ್ಕೆ ಫಸ್ಟು ಮುಖದಲ್ಲಿರೋ ಹೇರ್ ರಿಮೂವ್ ಮಾಡಿಬಿಡೋಣ. ಫಸ್ಟು ಶೇವ್ ಮಾಡ್ತಲ್ಲ ನಾನಿಲ್ಲಿ, ಮತ್ತಾಮೇಲೆ ಅದಕ್ಕೂ ಬೈಬೇಡಿ ಮನೇಲಿ ಕುತ್ಕೊಂಡು ಶೇವಿಂಗ್ ಮಾಡ್ತಾ ಇದ್ದಾಳೆ ಅಂತ. ಜಸ್ಟ್ ಅದು ಮೇಲ್ಗಡೆ ಒಂದೊಂದು ಕೂದಲು ಎಕ್ಸ್ಟ್ರಾ ಇದೆ, ಅದನ್ನು ಮಾತ್ರ ತೆಗಿತಾ ಇದ್ದೀನಿ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಅಲ್ಲ, ಸೊ ಅದರಿಂದ ಮೇಲ್ ಮಾತ್ರ ಇರೋ ಒಂದೆರಡು ಕೂದಲನ್ನು ತೆಗಿತಾ ಇದ್ದೀನಿ ರೇಸರಲ್ಲಿ. ಮಾಡು ಅಂತ ಹೇಳಿದ್ದವನೇ ತಿರ್ಗಾ ನನ್ನ ಬಿಟ್ಬಿಡು ಬಿಟ್ಬಿಡು ಅನ್ನೋ ಥರ ರಿಯಾಕ್ಷನ್ ಕೊಡ್ತಾ ಇರೋದು. ಯಾರಾದರೂ ನೋಡಿದ್ರು ಪಾಪ ಅಮಾಯಕ ಹಿಡ್ಕೊಂಡು ನೋಡಿ ಎಷ್ಟು ಹಿಂಸೆ ಕೊಡ್ತಾರೆ ಅನ್ಬೇಕು, ಆ ಥರ ಕೂದಲು ಕರಡಿ ಕರಡಿ ಕೂದಲು ಥರ ಬೆಳೆದ್ಕೊಂಡವೆ. ಮೊದಲಿಗೆ ನಾನಿಲ್ಲಿ ಫೇಸು ಸ್ಕ್ರಬ್ ಮಾಡೋದಕ್ಕೆ ಅಕ್ಕಿ ಹಿಟ್ಟು ಜೊತೆಗೆ ಚೂರು ಹಸಿ ಹಾಲು, ಮಾಮೂಲಿ ಪ್ಯಾಕೆಟ್ ಹಾಲೇನೆ ಹಾಕ್ಕೊಂಡು ಇದರಲ್ಲಿ ಮುಖನ ಸ್ಕ್ರಬ್ ಮಾಡ್ಕೊಳ್ಳೋಣ ಬನ್ನಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಅದಕ್ಕೆಲ್ಲ ಸ್ಪೂನ್ ಬೇರೆ ಏನಕ್ಕೆ. ಇದು ಮುಖದ ಮಸಾಜ್ ಮಾಡೋದ್ರಿಂದ ಫೇಸಲ್ಲಿ Whiteheads ಬ್ಲ್ಯಾಕ್ ಹೆಡ್ಸು ಎಲ್ಲ ಕಮ್ಮಿ ಆಗುತ್ತೆ. ಹಿಂಗೆ ಮುಟ್ಕೊಂಡ್ರೆ ನಿಮಗೆ ರಫ್ ಫೀಲ್ ಆಗ್ತಾ ಇರುತ್ತಲ್ಲ, ನೋಡೋ ಥರ ಎಲ್ಲ ಫೀಲ್ ಆಗಲ್ಲ, ಫುಲ್ಲು ಫೇಸು ಸಾಫ್ಟ್ ಆಗುತ್ತೆ. ನಿಧಾನಕ್ಕೆ ಸ್ಕ್ರಬ್ ಮಾಡಬೇಕು, ಫ ಜೋರಾಗಿ ಮಾಡಿದ್ರೆ ಉರಿಯುತ್ತೆ. ಹಂಗೂ ನಾನಿಲ್ಲಿ ವಿಡಿಯೋ ಫಾಸ್ಟ್ ಮಾಡಿರೋದ್ರಿಂದ ಫಾಸ್ಟಾಗಿ ಮಾಡ್ತಿರೋ ಥರ ಅನಿಸುತ್ತೆ, ನಾನು ಸ್ಲೋ ಆಗೇ ಮಾಡ್ತಾಯಿರೋದು. ಸ್ವಲ್ಪ ನಿಧಾನಕ್ಕೆ ಮಾಡಿ. ಜೆಂಟ್ಸ್ಗೆಲ್ಲ ಲೇಡೀಸ್ಗೂ ಕೂಡ ಮಾಡ್ಕೋಬೋದು ಇದನ್ನು. ಮುಖದಲ್ಲಿ ಟ್ಯಾನ್ ಆಗಿದ್ರೆ ಬಿಸಿಲಲ್ಲಿ ಓಡಾಡ್ಕೊಂಡು ಬಂದಿರ್ತೀವಲ್ಲ, ಆವಾಗ ಫುಲ್ಲು ಫೇಸೆಲ್ಲ ಡಲ್ ಆಗಿರುತ್ತೆ, ಸ್ವಲ್ಪ ಬ್ಲ್ಯಾಕ್ ಥರ ಆಗಿರುತ್ತಲ್ಲ. ಸೊ ಇದನ್ನು ಫಾಲೋ ಮಾಡಿ, ಕಮ್ಮಿ ಆಗುತ್ತೆ. ಬಟ್ ದಿನ ಮಾಡಬೇಡಿ, ವಾರದಲ್ಲಿ ಒಂದು ಎರಡು ಸಲ ಮಾಡಿ ಸಾಕು. ನೆಕ್ಸ್ಟು ಆಮೇಲೆ ಫೇಸ್ ತೊಳ್ಕೊಂಡು ಬರೋಕ್ಕೆ ಹೇಳಿದ್ದೀನಿ. ಅಷ್ಟರಲ್ಲಿ ನೆಕ್ಸ್ಟು ಇನ್ನೊಂದು ಸಲ ಮುಖ ಸ್ಕ್ರಬ್ ಮಾಡೋದಕ್ಕೆ ಸ್ವಲ್ಪ ಅರ್ಧ ಸ್ಪೂನ್ ಕಡಲೆ ಹಿಟ್ಟು, ಅರ್ಧ ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ಚೂರು ಹಾಲು ಹಾಕ್ಕೊಂಡು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಕೈ ನೀಟಾಗಿ ವಾಶ್ ಮಾಡ್ಕೊಂಡಿರಿ ಏನೇ ಮಾಡೋದಕ್ಕೆ ಮುಂಚೆ. ಮತ್ತು ಫೇಸ್ ಮಸಾಜ್ ಮಾಡ್ತೀನಿ.
ಏನು ಗೊತ್ತಾ, ಫೇಸಲ್ಲಿ ತುಂಬ ಜಾಸ್ತಿ ಅಂದರೆ ವೀಡಿಯೋದಲ್ಲಿ ಕಾಣಿಸ್ತಿರ್ಲಿಲ್ಲ ಅಷ್ಟೇ, ಲೈಟ್ ಬೆಳಕಿಗೆ ಅಷ್ಟೊಂದು ಏನೋ ಬ್ಲ್ಯಾಕ್ ಆಗಿರೋದು ಕಾಣಿಸ್ತಿರ್ಲಿಲ್ಲ. ನೈಟಲ್ಲಿ ಮಾಡಿರೋದಲ್ವ, ಡೇ ಅಲ್ಲಿ ಆಗಿದ್ರೆ ನೀಟಾಗಿ ಕಾಣಿಸ್ತಿತ್ತು. ಲೈಟಲ್ಲಿ ಲೈಟ್ ಬ್ಲಿಂಕ್ ಆಗುತ್ತೆ. ಸೊ ಅರ್ಧ ಟೊಮೊಟೊ ಕಟ್ ಮಾಡಿಕೊಂಡು ಟೊಮೊಟೊದಲ್ಲಿ ಮಸಾಜ್ ಮಾಡಿ. ಬಟ್ ಇವ್ರದ್ದು ಬರೀ ಫೇಸ್ ಇಷ್ಟೇ ಇಷ್ಟ ಇರೋದಕ್ಕೆ ಟೊಮೊಟೊದಲ್ಲಿ ಮಸಾಜ್ ಮಾಡೋದಕ್ಕೆ ಆಗ್ತಿರಲಿಲ್ಲ, ಅಲ್ಲಲ್ಲಲ್ಲೇ ಹೇರ್ ಇತ್ತಲ್ಲ. ಸೊ ಅದಕ್ಕೋಸ್ಕರ ಆಮೇಲೆ ಕೈಯಲ್ಲೇ ಮಾಡಿದೆ ನಾನು, ಟೊಮೊಟೊದಲ್ಲಿ ಮಾಡೋದಕ್ಕೆ ಆಗಲ್ಲ ಅಂತ. ಸ್ಕಿನ್ನು ಸ್ವಲ್ಪ ಸಾಫ್ಟು ಮತ್ತು ಶೈನಿಂಗ್ ಆಗುತ್ತೆ, ಮತ್ತು ಸ್ವಲ್ಪ ಗ್ಲೋ ಕೂಡ ಬರುತ್ತೆ. ನೆಕ್ಸ್ಟು ಅದಾದಮೇಲೆ ಫೇಸ್ ತೊಳ್ಕೊಂಡು ಬರೋಕ್ಕೆ ಹೇಳಿ. ಮತ್ತು ಲಾಸ್ಟ್ ಇದು ಫೇಸ್ಗೆ ಪ್ಯಾಕ್ ಹಾಕೋದಕ್ಕೆ ಸೇಮ್ ಕಡಲೆ ಹಿಟ್ಟು ಚೂರು, ಸ್ವಲ್ಪ ಅಕ್ಕಿ ಹಿಟ್ಟು, ಇದಕ್ಕೆ ರೋಸ್ ವಾಟರ್ ಇದ್ದರೆ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಮ್ಮ ಮನೇಲಿ ರೋಸ್ ವಾಟರ್ ಖಾಲಿಯಾಗಿತ್ತು ಅದಕ್ಕೆ. ಮತ್ತು ಆಲೋವೆರಾ ಜೆಲ್ಲು, ಇದು ಗಿಡ ಗಿಡದಲ್ಲಿ ಇದ್ದರೆ, ನಿಮ್ಮ ಮನೆಯಲ್ಲಿ ಗಿಡ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ನಾನು ರೆಡಿ ಬರುತ್ತಲ್ಲ ಅದನ್ನೇ ಆಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಅರಿಶಿನ ಚೂರೇ ಚೂರು ಹಾಕಿ ಅರಿಶಿನ, ಯಾಕಂದರೆ ಫೇಸಲ್ಲಿರೋ ಹೇರು ಇದಾಗ್ಬಿಡುತ್ತೆ. ಸೊ ಇವರಿಗೆ ಎಲ್ಲ ಕಡೆ ಬರೀ ಹೇರ್ ಇರೋದ್ರಿಂದ ಮೀಸೆ ಗಡ್ಡ ಎಲ್ಲ ಇರೋದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹುಡುಗೀರು ಮಾಡ್ಕೊಳ್ಳೋದಾದರೆ ಚೂರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಏನಾಗಲ್ಲ, ಅದು ಟ್ಯಾನ್ ಬೇಗ ರಿಮೂವ್ ಆಗುತ್ತೆ. ಲಾಸ್ಟಲ್ಲಿ ಪ್ಯಾಕ್ ಅಪ್ಲೈ ಮಾಡ್ತಿದ್ದೀನಿ. ಅದಕ್ಕೆ ಹೇಳಿದ್ನಲ್ಲ, ರೋಸ್ ವಾಟರ್ ಇದ್ದರೆ ಹಾಕ್ಕೊಳ್ಳಿ, ಇನ್ನೂ ಸ್ವಲ್ಪ ಒಳ್ಳೆ ರಿಸಲ್ಟ್ ಬರುತ್ತೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅದು ಡ್ರೈ ಆಗೋದಕ್ಕೆ ಬಿಡಿ ಒಂದು ಇಪ್ಪತ್ತು ನಿಮಿಷದ ಗಂಟ. ಆಮೇಲೆ ಹೋಗಿ ಫೇಸ್ ತೊಳ್ಕೊಂಡು ಬನ್ನಿ. ನೋಡಿ ಫೇಸಲ್ಲಿ ಹೆಂಗೆ ಶೈನಿಂಗ್ ಥರ ಕಾಣಿಸುತ್ತೆ ಅವ್ರ ಫೇಸಲ್ಲಿ. ಪಿಂಪಲ್ಸ್ ಎಲ್ಲ ಆಗ್ಬಿಟ್ಟಿತ್ತೆ, ಡಸ್ಟಲ್ಲೆಲ್ಲ ಹೋಗಿ ಜಾಸ್ತಿ. ಕನ್ನಡಿ ನೋಡ್ಕೊತಾ ಇರೋದು ನೋಡಿ, ಹಾಂ ನೈಸ್ ಆಗ್ಬಿಟ್ಟಿದೆ ಅಂತ.
Oh my God! Wow!
ನೀವು ಮನೇಲಿ ಟ್ರೈ ಮಾಡಿ, ಏನು ಸೈಡ್ ಎಫೆಕ್ಟ್ ಆಗಲ್ಲ, ಎಲ್ಲ ಮನೇಲಿರೋ ಐಟಮ್ ಯೂಸ್ ಮಾಡಿ ಮಾಡೋದಲ್ವಾ. Thank you for watching.